ಯತಿಗಳ ದರ್ಶನ ಮಾತ್ರದಿಂದ ಪಿಂಚಿದಾರಿ ಮಹಾಮುನಿಗಳು, ಮಹಾವ್ರತಿಗಳು, ಭಾವಲಿಂಗಿ ಸಂತರ ದರ್ಶನ ಮಾತ್ರದಿಂದ ಕೋಟಿ ಬಹುಧ ಮಾಡಿದ ಪಾಪ ಕರ್ಮ ಕಳಿತೈತೆ ಅಂತ ನಮ್ಮ ಆಚಾರ್ಯಗಳು ಗ್ರಂಥ ಬರ್ದಾರ. ನೀವು ಯಾವುದೇ ಕಾರ್ಯ ಸಿದ್ಧಿ ಮಾಡ್ಕೋಬೇಕಾಯ್ತಂದ್ರ ದಿಗಂಬರ ಮುದ್ರಾ ದರ್ಶನ ಆತ್ರ ನೀವು ಆ ಕಾರ್ಯ ಸಿದ್ಧಿ ಆಕತ್ತಂತ ಆಗಮದಾಗ ಹೇಳಾರು. ಅಂತ ಸಂಯಮೋಪಕರಣದಿಂದನ ಮುನಿಗಳು, ಉಪಾಧ್ಯಾಯರು, ಆಚಾರ್ಯರು ಈ ಜಗದಲ್ಲಿ ಪೂಜ್ಯ ಸ್ಥಾನವನ್ನು ಪಡ್ಕೊಂಡಾರ. ಅಂತ ಪೂಜ್ಯ ಸ್ಥಾನ ಅವ್ರ ಆತ್ಮಕ್ಕೆ ಸಿಗ್ಬೇಕಾಗಿತ್ತಂದ್ರ ನಿಮ್ಮಂತ ಭಕ್ತರ ಸಮೂಹದಿಂದ ಮಾತ್ರ ಅಂತ ಮುನಿವರ್ಯರು ಈ ನಾಡಿನಲ್ಲಿ ಜನ್ಮ ತಗೊಳಕ್ ಸಾಧ್ಯ. ನಿಮ್ಮಂತ ಗೃಹಸ್ಥರ ಜನ್ಮದಿಂದನ ಜನ್ಮ ತಗೊಂಡ ವಿದ್ಯಾಧರ ವಿದ್ಯಾಸಾಗರರಾದ್ರು. ಮತ್ತು ಆದ್ಗೊಂಡ್ರು, ಸಾತಗೊಂಡ್ರು, ಜಿನ್ನಪ್ಪ ಪಾಟೀಲ್ರು ಮಹಾವ್ರತಿಗಳಾಗಿ ಕಲ್ಯಾಣ ಮಾಡ್ಕೊಂಡ್ರು. ಪಾಟೀಲ್ ಪರಿವಾರದಾಗ ಇಪ್ಪತ್ತನೇ ಶತಮಾನದೊಳಗ ಆಚಾರ್ಯ ಶಾಂತಿಸಾಗರ್, ಆಚಾರ್ಯ ರತ್ನ ದೇಶಭೂಷಣ್, ಹಳಿಂಗ್ಲಿಕರ್, ಬೋರ್ಗಾಂವ್ಕರ್, ಆದಿಸಾಗರ್ ಎಲ್ಲರೂ ಪಾಟೀಲ್ ವಂಶದ ಜನ್ಮ ತಗೊಂಡನ ಮಹಾನ್ ರತ್ನತ್ರಯ ಸಾಧನ ಮಾಡಿ ಇಪ್ಪತ್ತನೇ ಶತಮಾನದಾಗ ಜೈನ ಧರ್ಮದ ಮುನಿ ಪರಂಪರೆಯನ್ನ ಅಕ್ಷುಣ್ಣವಾಗಿ ಜೀವಂತವಾಗಿ ಉಳಿತಕ್ಕಂತ ಕಾರ್ಯ ಮಾಡಿದ್ರು. ಆ ಪಿಂಚಿದಿಂದನ ಇವತ್ತು ಮುನಿ ಧರ್ಮ ಜೀವಂತದ. ಆ ಮುನಿ ಧರ್ಮ ಜೀವಂತ ಇರುವುದರಿಂದ ದಿಗಂಬರ ಜೈನ ಧರ್ಮ ಈ ಭೂಮಿ ತಲೆ ಮ್ಯಾಗ ಜೀವಂತದ. ಪಂಚಮಕಾಲ ಕೊನೆಯವರೆಗೆ ಭೂಮಿ ತಲೆ ಮ್ಯಾಗ ದಿಗಂಬರ ಜೈನ ಧರ್ಮ ಜೀವಂತ ಉಳಿಯಾಕ ನಿಮ್ಮಂತ ಶ್ರಾವಕರಿಂದ ಮಾತ್ರ ಸಾಧ್ಯದ. ಶ್ರಾವಕರ ಧಾರ್ಮಿಕ ಅನುಷ್ಠಾನ ಮಾಡ್ರೆ ಮಾತ್ರ ಆ ಮನಿ ಒಳಗ ಸಂತಾನ ಸಂತ ಆಗುವಂತ ಜನ್ಮ ತಗೊಳ್ತದ. ಅಂತ ಜನ್ಮ ಭವಿಷ್ಯದಾಗ ಬರ್ಲಿ. ಪಂಚಮ ಕಾಲ ಕೊನೆಯವರೆಗೆ ಈ ಭೂಮಿ ತಲೆ ಮ್ಯಾಗ ದಿಗಂಬರ ಜೈನ ಧರ್ಮ ಜೀವಂತಾಗಿ ಉಳಿಲಿ ಅಂತಕ್ಕಂಥ ಮಂಗಲ ಭಾವನೆ ಇಟ್ಕೊಂಡ ಜೈ ಬೋಲೋ ಭದ್ರಗಿರಿ ಮಾತಾ ಕಿ, ಆಚಾರ್ಯ ಭದ್ರಬಾಹು ಸಂಘ ಕಿ, ಚಂದ್ರಗುಪ್ತಾದಿ ಸಾತ್ ಸौ ಬಹತ್ತರ ಮುನಿರಾಜ ಕಿ. ಅತಿಶಯ ಏವಂ ದರ್ಶನೀಯ ಕ್ಷೇತ್ರ ಭದ್ರಗಿರಿ ಅಕ್ಷಯ ಕ್ಷೇತ್ರ ಕಿ.
ಎರಡು ವಾರ ಹಿಂದೆ ನಿಮ್ಗೆ ಹೇಳಿನ, ಮಾತಾಜಿ ಸಮಾಧಿ ಆಗೋಕ್ಕಿಂತ ಮುಂಚೆ ಸ್ವತಃ ಮಾತಾಜಿಗಳು ಗುಂಪಾದಾಗ ಪುಂಗನೂರು ಆಕಳ ತಗೊಂಡು ಒಳಗೆ ಹೋದ ಮಾತಾಜಿ ತೋರಿಸಿದೆ, ಭದ್ರಗಿರಿ ಇಂಥ ಸಣ್ಣ ಆಕಳು ಬಂದವ್ರಿ ಮಾತಾಜಿ ಅಂತ. ಅವ್ರು ಎದ್ದು ಇಲ್ಲಿ ಗೋಶಾಲಾಗ ಬರುವಂತ ಸಾಮರ್ಥ್ಯ ಅವ್ರ ಶರೀರದಾಗ ಇದ್ದಿದ್ದಿಲ್ಲ. ಖರೆ ಅವ್ರಿಗೆ ಭದ್ರಗಿರಿ ಅಂದ್ರೆ ಭಾಳ ಪ್ರೀತಿ. ಪ್ರತಿ ರವಿವಾರ ಹರ್ಯಾಗ ಬಂದ್ರಂದ್ರೆ ಪ್ರವಚನ ಮುಗಿಸ್ಕೊಂಡು ಹೋಗ್ತಿದ್ರು. ಪ್ರತಿ ಪೂಜಾ ಪದ್ಧತಿ ಬಹಳ ಶುದ್ಧಿಯಿಂದ ಮಾಡ್ತಿದ್ರು.
ಅವರ ಅಪ್ಪ ಯಾರ ತಾಯಿವಾಜಿಗೆ ಜನ್ಮ ಕೊಟ್ಟಿದ್ರು ತಂದೆ ನಮ್ಮ ಅಜ್ಜ ಭಾರತ ಗೌರವ ಧರ್ಮೇತ ದಾದಾಗುರು ಆಚಾರ್ಯ ದೇಶಭೂಷಣರಿಂದ ದೀಕ್ಷಾ ತಗೊಂಡ ಸಮಾಧಿ ಮರ ಮಾಡ್ಕೊಂಡ್ರು. ನಂದಿ ಮಿತ್ರ ಅಂತ ಹೆಸರು ಪಡ್ಕೊಂಡು ಮಹಾರಾಜರಾಗಿ ಸಮಾಧಿ ಮಾಡ್ಕೊಂಡಿದ್ರು. ಆ ನಂದಿ ಮಿತ್ರ ಮಹಾರಾಜರ ಗೃಹಸ್ಥವಸ್ಥೆ ಮಗಳಾಗಿ ತಾಯಿವಾಗಿ ಜನ್ಮ ತಾಳಿ ಮಹೇಶ್ವರಿಗಿಂತ ಅವ್ರು ತಂದಡಿ ಕೊಟ್ರು. ಜನ್ಮಭೂಮಿ ಮಹೇಶ್ವರಿ ಆದ್ರೆ ಕರ್ಮಭೂಮಿ ತಂದಡಿ ಆಯ್ತು. ಅವ್ರ ತಂದೆ ದೀಕ್ಷಾ ತಗೊಂಡಿದ್ದು ಅಂತ ಮಗಳಿಗೆ ಜನ್ಮ ಕೊಟ್ಟಂತದ ಸಂಸ್ಕಾರದ ಪ್ರಭಾವ ಮೂರ್ ಮೂರ ನಾಲ್ಕ ನಾಲ್ಕು ಐದೈದು ಪೀಢಿ ಆಚಾರ್ಯಗಳು ಸೇವಾ ಮಾಡುವಂತ ಭಾಗ್ಯ ಆ ತಾಯಿ ಅಜ್ಜಿ ಪಡ್ಕೊಂಡಿದ್ರು. ಆಚಾರ್ಯ ಶಾಂತಿ ಸಾಗರ್ ಅಂತ ನೋಡ್ರು, ಅವ್ರಿಗೆ ಆಹಾರ ಕೊಟ್ರು. ಏ ಪೊರ್ಗಿ ಏ ಪೊರ್ಗಿ ಹಂಗೆ ಕೊಡ್ಯಾಡ್ತಿ ಅಂತಿರಂತೆ ಶಾಂತಿ ಸಾಗರ್ ಅವರು. ಸಣ್ಣಾಗಿದ್ದಾಗ ಸೇರ್ಬಾರ್ದು ಹೋದಾಗ ಶಾಂತಿ ಸಾಗರ್ ದರ್ಶನ ಭಾಗ್ಯ, ಅವ್ರಿಗೆ ಆಹಾರ ಕೊಡೋ ಭಾಗ್ಯ, ಅವ್ರ ಸಮಾಧಿ ನೋಡೋ ಭಾಗ್ಯ ಅವ್ರು ತಗೊಂಡ್ರು. ನಂತರ ಪಾಯ ಸಾಗರ್ ದರ್ಶನ ಮಾಡ್ಯಾರು, ಜಯಕೀರ್ತಿಗಳು ದರ್ಶನ ಮಾಡ್ಯಾರು, ದೇಶಭೂಷಣಗಳು ದರ್ಶನ ಜೊತೆಗೆ ಆಹಾರ ಕೊಡುವಂತ ಭಾಗ್ಯ, ಸೇವಾ ಮಾಡುವಂತ ಭಾಗ್ಯ ತಗೊಂಡ್ರು. ಶ್ರಮಣರಂತ ಆಚಾರ್ಯ ಸುಭಾಷ್ ಸಾಗರ್ ದರ್ಶನ, ಸಂಘ ಸಹಿತ ಚಾತುರ್ಮಾಸ ಮಾಡಿಸುವಂತ ಭಾಗ್ಯ ಅವ್ರು ತಗೊಂಡ್ರು. ಅಂದ್ರೆ ಏಕ ಐದು ಪೀಢಿ ಆಚಾರ್ಯಗಳು ಸೇವಾ ಮಾಡುವಂತ ಭಾಗ್ಯ ತಾಯಿ ಅಜ್ಜಿ ಪ್ರಾಪ್ತ ಆಗಿತ್ತು. ಎಷ್ಟು ಪುಣ್ಯ ಇರ್ಬೇಕು ಅಂತ ಪುಣ್ಯಾತ್ಮ ಜೀವ. ಆ ಜೀವ ಮಾಡಿದ ಪುಣ್ಯ ವ್ಯರ್ಥ ಆಗ್ಲಾರ್ದ ಎಷ್ಟು ದೊಡ್ಡ ಪುಣ್ಯ ತಗೋತಂದ್ರ, ಯಾವ ದಿವಸ ಮಹಾವೀರ ಭಗವಾನ್ ಯೋಗ ನಿರೋಧ ಮಾಡಿ ಧ್ಯಾನ ತ್ರಯೋದಶಿ ಮಾಡ್ರು, ಸಮಾಜಿಕದ ಧನ್ಯ ತೇರಸಾಗಿ ಧನ ತೇರಸಾಯ್ತು. ಮೂರದವ ಧ್ಯಾನ ತ್ರಯೋದಶಿ, ಧನ್ಯ ತೇರಸ ಮತ್ತು ಧನ ತ್ರಯೋದಶಿ. ಲಕ್ಷ ಕೊಡ್ರೆ, ಮಹಾವೀರ್ ಭಗವಾನ್ ಯೋಗ ನಿರೋಧ ಮಾಡಿದ ದಿವಸಕ್ಕೆ ಮೂರು ಹೆಸರಿದಾವ. ಧನ್ಯ ತೇರಸ್, ತೇರಸ್ ತಿಥಿ ಧನ್ಯ ಆಯ್ತು. ಯಾಕಂತ ಕೇಳಿದ್ರ, ಇಟ್ ನೀವು ಅಭ್ಯಾಸ ಮಾಡಿ ಇಲ್ಲ ಕುಂಡಿರ್ತಿದ್ರಿ, ಯಾರಿಗೂ ಲಕ್ಷ್ಯ ಇಲ್ಲ. ಚೈತ್ರ ಶುಕ್ಲ ತ್ರಯೋದಶಿ ಮಹಾವೀರ್ ಚುಬುಗೋ ಮಹಾವೀರ ನಿಂದಲ್ಲ, ನಮ್ಮ ಮಹಾವೀರ್ ಭಗವಾನ್ರ. ಹ್ಮ್ ನಂತ ಹೇಳಕತ್ತಾರ ನೀವು. ನಮ್ಮ ಮಹಾವೀರ್ ಭಗವಾನ್ ಯಾವಾಗ ಹುಟ್ಟಿದ್ರು? ಚೈತ್ರ ಶುಕ್ಲ ತ್ರಯೋದಶಿ, ಹೊಸ ವರ್ಷದ ಪ್ರಥಮ ತ್ರಯೋದಶಿ ದಿವಸ ಜನ್ಮ ತಗೊಂಡ್ರು. ಮತ್ತೆ ಕಾರ್ತಿಕ ಕೃಷ್ಣ ಅಶ್ವಿನಿ ಕೃಷ್ಣ ಅಮಾವಾಸ್ಯ ದಿವಸ, ಯಾವ ದಿವಸ ಪೂರ್ಣ ಜಗತ್ತೆಲ್ಲ ಕತ್ತಲು ಒಳಗಿತ್ತು, ಆ ದಿವಸ ಮಹಾವೀರ್ ಭಗವಾನ್ ಆತ್ಮ ಪೂರ್ಣ ಪ್ರಕಾಶ ಪ್ರಾಪ್ತಿ ಮಾಡ್ಕೊಂಡ. ಕೋಟಿ ಸೂರ್ಯ ಸಮಪ್ರಭಾ.
ಕೋಟಿ ಸೂರ್ಯ ಕೋಟಿ ಚಂದ್ರ ಏಕಕಾಲಿಕ ಉದಯ ಆದ್ರೂ ಅಟ್ಟ ಪ್ರಕಾಶ ಬೀಳಂಗಿಲ್ಲ. ಅಂತ ಆತ್ಮ ಪ್ರಕಾಶ ಮಹಾವೀರ್ ಭಗವಾನ್ ಪ್ರಾಪ್ತಿ ಮಾಡ್ಕೊಂಡು ಮೋಕ್ಷಕ್ಕೆ ಹೋದ್ರು. ಅದೇ ದಿವಸ ಸಾಯಂಕಾಲ ಗೌತಮ್ ಸ್ವಾಮಿ ಮಹಾವೀರ್ ಭಗವಾನ್ ಪ್ರಥಮ ಶಿಷ್ಯ ಗೌತಮ್ ಗಂಧರ್ವರಿಗೆ ಕೇವಲ ಜ್ಞಾನ ಪ್ರಾಪ್ತಿ ಆಯ್ತು. ಅನಂತ ನಮ್ ಧರ್ಮದಾಗ ದೀಪಾವಳಿ ಪರ್ವವನ್ನ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಧನ ತ್ರಯೋದಶ, ಧನ ಅಂದ್ರೆ ಸಂಪತ್ತಿ, ಲಕ್ಷ್ಮಿ, ಅಂತರಂಗ ಬಹಿರಂಗ ಲಕ್ಷ್ಮಿ. ಅನಂತ ಇವತ್ತು ಲಕ್ಷ್ಮಿ ಪೂಜಾ ಮಾಡೋ ಪದ್ಧತಿ ಐತಿ ನೋಡಿ ನಮ್ ಧರ್ಮದಾಗ. ಯಾವ ಲಕ್ಷ್ಮಿ? ಮೋಕ್ಷ ಲಕ್ಷ್ಮಿ ಪೂಜಾ ಮಾಡ್ತೇವೆ. ಸಮಶರಣ ಲಕ್ಷ್ಮಿ ಪೂಜಾ ಮಾಡ್ಬೇಕು. ದೇವಶಾಸ್ತ್ರ ಗುರು ಫೋಟೋ ಇಟ್ಟ ಅದ್ರ ಮುಂದೊಂದು ಶಾಸ್ತ್ರ ಸ್ಥಾಪನಾ ಮಾಡಿ, ಅದ್ರ ಮುಂದೊಂದು ಕಳಸಿಟ್ಟ, ಅದ್ರ ಮುಂದೊಂದು ಸಣ್ಣ ದೀಪ ಹಚ್ಚಿ ಅರ್ಘ್ಯ ಕೊಟ್ಟ ಮಹಾವೀರ್ ಭಗವಾನ್ ಪೂಜಾ, ಗೌತಮ್ ಸ್ವಾಮಿ ಪೂಜಾ ಅವತ್ತು ಮಾಡ್ರಂದ್ರೆ ನಿಮ್ಮ ಮನ್ಯಾಗ ಎಂದೂ ಸಂಪತ್ತಿ ಕೊರತೆ ಆಗುದಿಲ್ಲ. ಲಕ್ಷ್ಮಿ ನಿಮ್ಮ ಮನ್ಯಾಗ ದಾಸಿ ಆಗಿ ಬಿಡ್ತಾಳ. ಅಷ್ಟು ಸಂಪತ್ತಿ ಬರ್ತದೆ. ಹಂಗ ಗಿಡ ಹಚ್ಚುದ್ರಿಂದ ಆ ಗಿಡ ನಮಗ ಹಣ್ಣು ಕೊಡ್ತದ, ಮೂರ್ ಮೂರ್ ಪೀಡಿ ಐದೈದು ಪೀಡಿ ತನಕ ಹಣ್ಣು ಕೊಡ್ತದ. ಹಂಗ ಈ ಒಂದು ಮನುಷ್ಯ ಹೋದಾಗ ನೀವು ಧರ್ಮಮಯ ಜೀವನ ತೆಗೆದ್ರಂದ್ರ ಮುಂದಿನ ನೂರು ಭವ ಧರ್ಮಮಯ ಆಗ್ತಾವ. ಅಂತ ಶಕ್ತಿ ನೀವು ಮಾಡಿರ್ತಕ್ಕಂಥ ಧರ್ಮದಾಗೈತಿ. ಕಲ್ಪನಾ ಮಾಡ್ಕೊಳ್ರಿ, ಮನೆಗೆ ಹೋಗಿ ಮೂರ್ತಿಲು ಗ್ಯಾರಂಟಿ ನಮ್ದ ನಿಮ್ದ. ಆಯು ಕರ್ಮ ಯಾವಾಗ ತೀರ್ತೈತಿ ಗೊತ್ತಿಲ್ಲ, ತೀರುಕ್ಕಿಂತ ಮೊದಲ. ಅದಕ್ಕೆ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಹೇಳಿದ್ರು, ಸಾಂಜ್ ಹೋನೆ ಸೆ ಪಹಲೆ ದೀಪ ಜಲಾओ. ಹೊತ್ತು ಮುಳುಗುವ ಮುಂಚೆ ದೀಪ ಹಚ್ಚಿದ್ರ ಭಾರತೀಯ ಸಂಸ್ಕೃತಿ. ಹಿಂದಕ್ಕೆ ಅಜ್ಜಿಗಳು ಹೇಳ್ತೀರಿ ಹಿರಿಯರ ಮನ್ಯಾಗ, ಏ ಮೂರ್ ಸಂಜಿಲೆ ಬಾಗಲ ಹಾಕ್ಬಾರ್ದು, ಬಾಗಲ ತೆಗಿ. ಹಿಂದ್ ಹಿರಿಯರ ಅಂತೀರಿ, ಈಗಿಲ್ಲ ಬಾಗಲ ಹಾಕೋತ್ ಬಿಡ್ತಾವ. ಹೊರಗೆ ಬರ್ತಾ ನಾಯಿಗಳಿವೆ ಎಚ್ಚರಿಕೆ. ಮೊದಲು ಎಷ್ಟ್ ಚಂದ ಬರ್ತೀರಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ನಮ್ಮ ಸಂಸ್ಕೃತಿ ಇತ್ತು ಸುಸ್ವಾಗತಂ. ಇಂಗ್ಲಿಷ್ನ್ಯಾಗ welcome ಅಂತ ಬರ್ದ್ರು, ಅದು ಬರ್ ಅದೆಲ್ಲ ಹೋತ. ಈಗ ನಾಯಿಗಳಿವೆ ಎಚ್ಚರಿಕೆ. ಯಾಕಂದ್ರೆ ಒಳಗಿದ್ದದೆಲ್ಲ ನಾಯಿಗಳಾಗ್ಯಾವ, ಯಾರನ್ನೂ ಸೇರಂಗಿಲ್ಲ ಮತ್ ನಾಯಿಗಳಲ್ಲ. ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿ ಒಳಗ ಮಣಿ ತೆರೆದಿರ್ಬೇಕು, ಬಂದವ್ರ ಜೈ ಜಿನೇಂದ್ರ ಅನ್ಬೇಕು. ಯಾವ ಮನ್ಯಾಗ ಅತಿಥಿಗಳ ಸ್ವಾಗತ ಸತ್ಕಾರ ಆಗ್ತತಿ ಮನ್ಯಾಗ ದೇವತೆಗಳು ವಾಸ ಮಾಡ್ತಾರ ಅಂತ ಹೇಳಾರು. ಇದು ನಮ್ಮ ಸಂಸ್ಕೃತಿ. ಅದಕ್ಕೆ ನಮ್ಮ ಅಜ್ಜಿಗಳು ಹಿರಿಯರ ಅಂತಿದ್ರು ಹಿಂದಕ, ಹೊತ್ತು ಮುಳುಗಿ ಬಾಗಲ ಹಾಕಬಾರ್, ಬಾಗಲ ತರಿ ಅಟ್ಟ ಅಂದಿಲ್ಲ, ಹೊತ್ತು ಮುಳುಗಿ ದೀಪ ಹಚ್ಚ.
ಬಾಗ್ಲ ತೆರಿ ದೀಪ ಹಚ್ಚು ಅಂತ ನಮ್ ಹಿರಿಯರು ಹೇಳ್ತಿದ್ರು. ಅದು ಪವಿತ್ರ ಮಂಗಲ ಅಂತ ಅವ್ರ ವಿಶ್ವಾಸ ಇತ್ತು. ಹೊತ್ತು ಮುಳುಗಿದಂತ ಯಾರ ಮನ್ಯಾಗೂ ಬೆಂಕಿ ಹತ್ತಿದ್ದಿಲ್ಲ, ಅರ್ಥಾತ್ ಒಲಿ ಹತ್ತಿದ್ದಿದ್ದಿಲ್ಲ. ಎಲ್ಲರೂ ವಾಸ ಮಾಡ್ತಿದ್ರು, ಎಲ್ಲರೂ ಸಾತ್ವಿಕ ಆಚಾರ ವಿಚಾರ ಆಹಾರ ಇತ್ತು. ಕರೆಕ್ಟ್ ನಾವು ವಿಕೃತಿ ಒಳಗೆ ಹೋಗಿವಿ. ಎಷ್ಟು ವಿಕೃತಿ ಒಳಗೆ ಹೋಗಿವಿ ಅಂದ್ರ ಇವತ್ತು ಹೊತ್ತು ಮುಳುಗ್ತಾರೆ, ಏ ಬಾಗಲ ಮುಚ್ಚ ಟಿವಿ ಹಚ್ಚ, ಜಿನ್ಪಾಲ್ ಪಾಟೀಲ್ ಬಾಗಲ ಮುಚ್ಚ ಟಿವಿ ಹಚ್ಚ. ಪಾಶ್ಚಿಮಾತ್ಯ ಸಂಸ್ಕೃತಿ ನಾವು ಮರಿ ಹೋಗಿವಿ. ಆದ್ರ ಮಹಾವೀರ್ ಭಗವಾನ್ರ ಈ ಜಗತ್ ಇಂಥ ಸಂದೇಶ ಕೊಟ್ಟು ಹೋಗ್ಯಾರು. ಯಾವ ದಿವಸ ಮೋಕ್ಷಕ್ಕೆ ಹೋದ್ರು ಅದ ದಿವಸ ತಮ್ಮ ಪ್ರಥಮ ಶಿಷ್ಯ ಗೌತಮ ಸ್ವಾಮಿಗಳಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗುವಂತ ಪರಮ ಸೌಭಾಗ್ಯ. ಒಂದು ದೀಪ ಹೋತು ಮತ್ತೊಂದು ದೀಪ ಹಚ್ಚಿತನಂತೆ. ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಮುಂದಿನ ವಾಕ್ಯ ಹೇಳ್ರಿ. ಆ ಪ್ರೀತಿಯಿಂದ ಪ್ರೀತಿ ಹಂಚಲು. ಪ್ರವಚನ ಹೇಳಬೇಡ, ಅದಕ್ಕ ಕೂತದಿ ಹೇಳ್ರಿ. ಗೋಶಾಲದ ಪ್ರಥಮ ಪ್ರವಚನ ಭಕ್ತಿ ಮಾಡೋದು. ಮತ್ತೆ ಆಕಳುಗಳು ಹೆಂಗ್ ನಿಂತಾವ ನೋಡ್ರಿ, ಶಾಂತ. ಆ ತುರ್ದು ಭಾಗ್ಯ ಐತಿ. ಎಲ್ಲೆಲ್ಲಿತ್ತು ಯಾರ್ಯಾರ ಮನ್ಯಾಗಿತ್ತು ಆಮೇಲೆ ಭದ್ರಗಿರಿಯಾಗ ಬಂದು ಗುರುಗಳು ಬಾಳ ಊರ್ದಾಗ ಬಂದು ಬಿದ್ದಾವಂದ್ರ ಅವ್ರ ಕೆಟ್ಟ ಪುಣ್ಯ ಇರ್ಬೇಕು. ನಾ ತಂದ ದಿವಸ ಸಾಮಾಯಿ ಕೂತೀನಿ ಮನಿ ಮ್ಯಾಗ ಕಟ್ನಿ ಕುಟಿಯಾದ ರಾತ್ರಿ ಅವ ತಂತ ವಯಾವರ್ತಿನ ಮಾಡಿಬಿಟ್ಟಾವ. ಗಾತಕ ನನ್ನ ನೆಕ್ಕ್ಯಾವ ಒಟ್ಟ ನೆಕ್ಕೋ ವಯಾವರ್ತಿ. ನೀವು ಅಟ್ಟ ಸನೇಕ್ ಅಂತ ಇವಾಗ ಬಂದಿಲ್ಲ, ನಮ್ಮ ಶ್ರಾವಕರ ಸಹಿತ ಅಟ್ ಸನೇಕ್ ಬಂದಿಲ್ಲ. ಅಟ್ಟ ನನ್ನ ಪ್ರೀತಿಯಲ್ಲೇ ನನ್ನ ಸನೇಕ್ ಬಂದವ್ ಸೇವಾ ಮಾಡ್ಯಾವ ಅಂದ್ರ ಎಷ್ಟು ಬಹುದಾ ಪುಣ್ಯ ಮಾಡಿದ್ದು ಆ ಜೀವ ಅಂತ. ವಾತ್ಸಲ್ಯ, ಪ್ರಾಣಿಗಳ ಮೇಲೆ ವಾತ್ಸಲ್ಯ ಗುಣ ಪ್ರಕಟ ಆಯ್ತಂದ್ರ ನಿಮ್ಮ ಆತ್ಮನ ಪರಮಾತ್ಮ ಆಗುವಂತ ವ್ಯಕ್ತಿತ್ವ ಪ್ರಾಪ್ತಿ ಮಾಡ್ಕೊತಾನ. ಅದನ್ನ ಮಹಾವೀರ್ ಭಗವಾನ್ ಹೇಳ್ಯಾರು. ಯಾರಲ್ಲಿ ವಿಶ್ವ ಮೈತ್ರಿ ಭಾವ ಇರ್ತದ ಅವರ ವಿಶ್ವ ಪ್ರಭು ಆಗ್ತಾರ. ಮಹಾವೀರ್ಗಳಿಗೆ ಮಹಾವೀರ್ ಭಗವಾನ್ ವಿಶ್ವ ಪ್ರಭು ಅಂತೀವಿ. ಬಸವಣ್ಣವ್ರಿಗೆ ಹೆಂಗ ವಿಶ್ವಗುರು ಅಂತ ಹೇಳ್ತಾರಲ್ಲ, ಹಂಗ ನಮ್ಮ ಧರ್ಮದಲ್ಲಿ ಮಹಾವೀರ ಭಗವಾನ್ ಒಂದು ಉಪಾಧಿ ಅದ ವಿಶ್ವ ಪ್ರಭು. ವಿಶ್ವ ಪ್ರಭು ಯಾಕೆ ಅನ್ಸ್ಕೊಂಡ್ರ ಅಂತ ಕೇಳಿದ್ರ ವಿಶ್ವದಾಗಿರ್ತಕ್ಕಂಥ ಎಲ್ಲಾ ಜೀವಿಗಳೊಳಗ ಪರಮಾತ್ಮ ಆಗುವಂತ ಶಕ್ತಿ ಐತಿ. ಆ ಎಲ್ಲಾ ಜೀವ ಕಲ್ಯಾಣ ಆಗ್ಲತ್ತವ್ರ ಬಯಸಿದ್ರು, ಲೋಕದ ಕಲ್ಯಾಣಕ್ಕೆ ಉಪದೇಶ ಕೊಟ್ರು, ಸಮವಂಶನ ಮಾಧ್ಯಮದಿಂದ ದಿವ್ಯ ಧ್ವನಿ ಹೊಡಿಸಿದ್ರು. ಅನಂತೆ ಅವ್ರಿಗೆ ವಿಶ್ವ ಕಲ್ಯಾಣಕಾರಕ ವಿಶ್ವ ಪ್ರಭು ಅಂತಕ್ಕಂಥ ಉಪಾಧಿ ಬಂತು, ಜಗತ್ ಗುರು ಅಂತಕ್ಕಂಥ ಉಪಾಧಿ ಬಂತು. ನಿಜವಾದ ಅರ್ಥದ ತೀರ್ಥಂಕರರಿಗೆ, ತೀರ್ಥಂಕರ್ ಅರಿಹಂತ ಪರಮೇಷ್ಠಿಗಳಿಗೆ ಜಗತ್ ಗುರು ಅಂತಕ್ಕಂಥ ಉಪಾಧಿ ಅದ.
ಶಾಸ್ತ್ರ ಬಹಳ ಸೂಕ್ಷ್ಮ ವರ್ಣನೆ ಮಾಡ್ಯಾರ. ಯಾಕೆ ಅವ್ರು ಜಗದ್ಗುರು ಅನ್ಸ್ಕೊಂಡ್ರು ಅಂತ ಕೇಳಿದ್ರ, ಊರ್ಧ ಲೋಕ, ಮಧ್ಯ ಲೋಕ, ಅಧ ಲೋಕ, ಮೂರೂ ಲೋಕದಾಗಿರ್ತಕ್ಕಂಥ ಎಲ್ಲಾ ಜೀವನ ಕಲ್ಯಾಣ ಬಯಸ್ತಕ್ಕಂಥ ತೀರ್ಥಂಕರರು ಜಗದ್ಗುರು ಅಂತಕ್ಕಂಥ ಉಪಾಧಿ ಪಡ್ಕೊಂಡು, ನಿಜವಾದ ಅರ್ಥದಾಗ ಅಂತ ಜಗದ್ಗುರು ಆರಾಧಕರು, ತೀರ್ಥಂಕರರ ಆರಾಧಕರು ಸ್ವತಃ ಆತ್ಮನನ್ನ ತೀರ್ಥ ಮಾಡ್ತಾರ, ಪವಿತ್ರ ಮಾಡ್ತಾರ, ಪರಮಾತ್ಮ ಆಗ್ತಾರ. ಅನ್ನಂತೆ ತೀರ್ಥಂಕರ ಪದದ ಮೊದಲು ತೀರ್ಥ ಐತಿ. ತ ಪ್ಲಸ್ ಇ ಪ್ಲಸ್ ರ ಪ್ಲಸ್ ಥ, ತೀರ್ಥ. ತ ಅಂದ್ರ ತನುವಾತ ವಲಯ, ಇ ಅಂದ್ರೆ ಈಶ್ವರತ್ವ, ರ ಅಂದ್ರೆ ರತ್ನತ್ರಯ, ಥ ಅಂದ್ರೆ ಪುರುಷಾರ್ಥ. ಈ ಆತ್ಮನಿಗೆ ಮೂರು ಲೋಕದ ನಾಥ, ತ್ರಿಲೋಕಿನಾಥ, ಈಶ್ವರ ಪರಮಾತ್ಮ ಆಗ್ಬೇಕಂದ್ರ ರತ್ನತ್ರಯ ನಿಧಿ ಪ್ರಾಪ್ತಿ ಮಾಡ್ಕೋಬೇಕು. ಆ ರತ್ನತ್ರಯ ನಿಧಿ ಪ್ರಾಪ್ತಿ ಮಾಡ್ಕೋಬೇಕಾರ ನಮ್ ಜೀವನದಾಗ ಪುರುಷಾರ್ಥ ಮಾಡ್ಬೇಕು. ಮೂರು ಮಂದಿ ಪುರುಷಾರ್ಥ ಮಾಡೋಣಂತೆ ಗುರು ಪೌರ್ಣಿಮಾ ದಿವಸ ದೀಕ್ಷಾ ಆಯ್ತು. ಆಚಾರ್ಯ ಶಾಂತಿ ಸಾಗರರ ಆಚಾರ್ಯ ಪದಾರೋಹಣದ ಶತಾಬ್ದಿ ವರ್ಷ ಇತ್ತು. ಎಲ್ಲರಿಗೂ ಸಿಗಂಗಿಲ್ಲ. ಅಂತ ದಿವಸ ದರ್ಶನ್ ಭೂಷಣ್ ಮತಿ ಮಾತಾಜಿ ದೀಕ್ಷಾ ತಗೊಂಡ್ರು. ಮತ್ ಯಾವ ದಿವಸ ಮಹಾವೀರ್ ಭಗವಾನ್ ಅಮಾವಾಸ್ಯೆ ದಿವಸ ಮೋಕ್ಷಕ್ಕೆ ಹೋದ್ರು, ಆ ದಿವಸ ದೇಹ ತ್ಯಾಗ ಮಾಡಿ ವಿದೇಶ ಕ್ಷೇತ್ರಕ್ಕೆ ಹೋಗುವಂತ ಪರಮ ಸೌಭಾಗ್ಯ ತಗೊಂಡ್ರು. ನಕ್ಕೋತ ಮಾತಾಡ್ಕೋತ, ಕಣ್ಣು ಚಲೋ, ಕಿವಿ ಚಲೋ, ಸ್ಮೃತಿ ಚಲೋ, ಮೂರು ಚಲೋ ಐತಿ. ಯಾರು ಹೋಗ್ತಾರ ಅವ್ರ ಮೂರು ಲೋಕದ ನಾಥ ಆಗ್ತಾರೋ, ರತ್ನತ್ರಯ ಪ್ರಾಪ್ತಿ ಮಾಡ್ಕೊಂಡ ಯೋಗ್ಯತ ಆತ್ಮ ಹೋಗಿರ್ತತಿ, ಅಂತವ್ರಿಗೆ ಆ ಭಾಗ್ಯ ಸಿಗ್ತತಿ ಅಂತ ಹೇಳಿ. ಅದಕ್ಕೆ ಇವತ್ತ ಒಂಬತ್ತು ಲಕ್ಕಿ ನಂಬರು ಬರ್ತದ. ಈ ಗೋಶಾಲಾದಾಗ ಪ್ರಥಮ ಪ್ರವಚನ ಕೇಳುವಂತ ಪರಮ ಸೌಭಾಗ್ಯ ನಿಮ್ಗೆ ಸಿಗಾಗ್ತದ. ಮುಂದೆ ಕೆಲವೊಂದು ವಾರದೊಳಗ ಅಂದ್ರೆ ಈ ಶಕ್ಯತು ಐದನೇ ತಾರೀಕ ಅಕಲಂಕ ಮಹಾರಾಜರದ ಮತ್ತು ಧರ್ಮಸೇನ್ ಮಹಾರಾಜರದ ಪುಣ್ಯತಿಥಿ ಅದ. ಜನ್ಮದಿತ್ತಿಕ ಅಂತ ಅಕಲಂಕ ಮಹಾರಾಜ ಗುಂಪ ಆ ಪುಣ್ಯತಿಥಿ ನಿಮಿತ್ತ ಕೆಲವೊಂದು ದಿವಸ ನೀವು ವಾಪಸ್ ಅಲ್ಲಿ ಸಿಗುವಂತ ಯೋಗ ಇರ್ಬೋದು. ಅದ್ರ ನಂತರ ನಡು ಗ್ಯಾಪ್ ಐತೆ ಒಂದ್ ಸ್ವಲ್ಪ ಸಮಯ. ಹೌದಾ? ಜನವರಿ ಮೂವತ್ತೊಂದಕ್ಕ ವಿಶ್ವ ದಾಖಲೆ ಮಾಡಕ್ ಹೊಂಟದ ಕರ್ನಾಟಕ ರಾಜ್ಯ, ಕರ್ನಾಟಕ ಜೈನ ಸಮಾಜ ವಿಶ್ವ ದಾಖಲೆ ಮಾಡ್ತಕ್ಕಂತ ಕನ್ನಡದಲ್ಲಿ ಜಿನ ಸಹಸ್ರನಾಮ ಸ್ತೋತ್ರದ ನಾಮಾವಳಿಯನ್ನ ಆರಾಧಿಸ್ತಕ್ಕಂತ ಭವ್ಯ ಜೀವಂತ ಸಮಾವೇಶದಲ್ಲಿ ಆ ಕಾರ್ಯ ಆಗುವುದು. ಅದಕ್ಕೆ ನಾನು ಅಡ್ವಾನ್ಸ್ ಸೂಚನಾ ಕೊಡ್ತೀನಿ. ಮನಿಗ್ ಮನಿಗೆ ತಂದಡ್ಡಿ ಇರ್ಬೋದು, ಹೈಗೆ ಇರ್ಬೋದು, ತೇರದಾಳ ಇರ್ಬೋದು, ಮಹೇಶ್ವರಿಗೆ ಇರ್ಬೋದು, ರಬಕವಿ ಬನಹಟ್ಟಿ ಇರ್ಬೋದು, ಹನಗಂಡಿ ಇರ್ಬೋದು, ಆಸ್ಪಾಸ್ ಇರ್ತಕ್ಕಂಥ ಅಲ್ಗೂರ್, ಮೈಗೂರ್, ಮುತ್ತೂರು, ಜುಜುಬಾರ್ ಈ ಭಾಗದ ಶಿರಹಟ್ಟಿ ಎಷ್ಟು ಜೈನ ಸಮಾಜ ಪ್ರಮುಖ ಊರುಗಳದಾವು ಎಲ್ಲಾ ಊರ್ ಜನರಿಗೆ ಶ್ರಾವಕರು ಸಂಪರ್ಕ ಸಾಧಿಸಿ ಐತಿಹಾಸಿಕ ಎರಡ್ ಸಾವಿರದ ಒಂಬತ್ತರೊಳಗ ದಸಮಾ ಚತುರ್ಮಾಸ ಆಗಿತ್ತು. ಕಿಲ್ಲಾ ಬಸ್ತಿ, ಕಮಲ್ ಬಸ್ತಿ, ಬೆಳಗಾವ್. ಅಲ್ಲಿ ಏನು ಚಂದನ್ ಬಾಲ ಸೀರಿಯಲ್ ಧಾರಾವಾಹಿ ಸಲುವಾಗಿ ಸಮೋಷಣ ತಯಾರಾಗಿತ್ತು. ಅದರ ನಂತರ ಕರ್ನಾಟಕ ಇತಿಹಾಸದಾಗ ಎರಡನೇ ಜೀವನ ಸಮೋಷಣ ಮತ್ತು ಭದ್ರಗಿರಿಯಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ರಚನೆ ಆಗುವಂತ ಪರಮ ಸೌಭಾಗ್ಯದ. ಅದ್ರಾಗ ಯಾರ್ಯಾರು ಅಡ್ಮಿಷನ್ ತಗೋತಿರ್ಲಿಲ್ಲ, ಗೊತ್ತಾಯ್ತಾ ನಿಮಗೆ? ಅಲ್ಲಿ ಯಾರ್ಯಾರು ರಿಸರ್ವೇಶನ್ ಮಾಡ್ತೀರಿ ಶಂಬರ್ ಟಕ್ಕೆ ಮುಂದಿನ ಹೋದಾಗ ಸಾಕ್ಷಾತ್ ತೀರ್ಥಂಕರ ಸಮಾವೇಶದಿಂದ ಪ್ರವೇಶ ಮಾಡುವಂತ ಪರಮ ಸೌಭಾಗ್ಯ ಪ್ರಾಪ್ತ ಆಗ್ತದ. ಮತ್ ಯಾವ ಜೀವ ತೀರ್ಥಂಕರ ಸಮಾವೇಶದಿಂದ ಬರ್ತದ, ಅದು ನಿಯಮದಿಂದ ಒಂದು ನೂರು ಟಕ್ಕೆ ಅಲ್ಲ ಸಾವಿರ ಟಕ್ಕೆ ಭವ್ಯಾತ್ಮ ಇರ್ತೈತೆ ಅಂತ ನಮ್ಮ ಶಾಸ್ತ್ರದಾಗ ತೀರ್ಥಂಕರಾದಿ ಶ್ರುತಕೇವಲಿ ಕೇವಲಿಗಳದ ಎಲ್ಲ ಹೇಳ್ಯಾರು. ಅಂತ ಭವ್ಯಾತ್ಮ ರೂಪಿ ಶಿಕ್ಕ ಮೋಕ್ಷ ಮಾರ್ಗಿ ಮುಮುಕ್ಷು ಆತ್ಮ ನಿಮ್ಮ ಆತ್ಮ ಆದಂದ್ರ ನೀವು ತಿಳ್ಕೊರಿ, ಇವತ್ತಿನ ನಾಳೆ ನಮ್ಮ ಆತ್ಮ ಮೋಕ್ಷ ಹೋಗೋದನು. ಆ ಯೋಗ್ಯತೆ ನಿಮ್ಮ ಆತ್ಮ ಒಳಗೈತೆ. ಸುತ್ತ ಬೀಜ ನಾವು ಆಗೋದು ಬೇಡ, ದೂರಾನು ದೂರ ಭವಿ ನಾವು ಆಗೋದು ಬೇಡ, ಭವ್ಯ ನಿಕಟ ಭವ್ಯ ಆಗುವಂತ ಯೋಗ್ಯತೆ ನಮ್ಮ ಆತ್ಮ ಪ್ರಾಪ್ತ ಆಗ್ಲಿ. ಈ ಭಾವನಾ ಮಾಡೋನು. ಆಚಾರ್ಯಗಳು ಬಹಳ ಚಂದ ವರ್ಣನೆ ಮಾಡ್ಯಾರು. ಭವ್ಯದಾಗ ಮತ್ತೆ ಭೇದ ಮಾಡ್ಯಾರು. ಅಭವ್ಯ ಇದ್ದದ್ದ ಅನಂತ ಕಾಲ ತನಕ ಸಂಸಾರದಾಗ ಇರ್ತೈತಿ, ಅದಕ್ಕೆ ಮೋಕ್ಷನೇ ಇಲ್ಲ. ಅದಕ್ಕ ಅಭವ್ಯ ಅಂತ ಹೆಸರು ಕೊಡ್ತಾರೆ. ಹೇಗಾಗತ್ತೈತಿ ಹೇಳ್ಕತ್ತದ ಅಧ್ಯಾತ್ಮ ಅಧ್ಯಾತ್ಮ ಅಂತ ಹೇಳ್ತೀರಿ ನಿಮಗೆಲ್ಲರಿಗೂ. ಅಭವ್ಯ ಜೀವಿ ಇತ್ತಂದ್ರ ಅದು ಎಂದೂ ಗುರುಗಳು ನಂಬಂಗಿಲ್ಲ, ದಾನ ಕೊಡು ಭಾವ ಆಗಂಗಿಲ್ಲ, ಕ್ಷೇತ್ರಕ್ಕೆ ಹೋಗು ಭಾವ ಆಗಂಗಿಲ್ಲ, ಮಂದಿರಕ್ಕೆ ಹೋಗು ಭಾವ ಆಗಂಗಿಲ್ಲ, ಮುಸ್ರಿ ಕೈಲಿ ಕಾಗಿ ಸಹಿತ ಹೊಡೆಯಂಗಿಲ್ಲ. ಇಲ್ಲ ನಿಮಗ ಮುಸ್ರಿಗೆಲೆ ಕಾಗಿ ಹೊಡೆದ್ರ ನಾಲ್ಕು ಅಕ್ಕಿ ಕಾಗಳು ಹೋಗಿ ಬೀಳ್ತಾವ ಅನ್ನೋ ಕಂಜೂಸ್ ಮನುಷ್ಯ ಅದು. ನಮ್ಮ ಜಿನ್ನಪಾಲ್ ಪಾಟೀಲ್ ಇದ್ದಾಗಲ್ಲ ಬಡಂಗ ಬೊಮ್ಮಕ್ಕಳ ಇದ್ದಂಗ ಬಾಳ ಉದಾಹರಣೆ. ಕಾಗಿ ಹಿಡ್ಯಾಕ ಹೋಗಿ ಕಾಗಿ ಹಿಡ್ಯಾಕ ಹಾ ಏನ್ ಮಾಡಿದ್ವು ಆ ಎಷ್ಟ್ ಆಕೈತೆ ಅಂದ್ರ ಕಾಯಿ ಹಾರಿ ಹೋತ. ಹಾ ಹಂಗ ಈ ಜೀವ ಸಂಸಾರದಾಗ ಅನಾದಿ ಕಾಲದಿಂದ ಮಾಡ್ಕೋತ ಬಂದದ. ಏನೋ ಸುಕೃತ ಸಾಕ್ಷಿ ಪುಣ್ಯದ ಉದಯ ಇವತ್ತು ನಿಮ್ಮ ಆತ್ಮ ಇಪ್ಪತ್ತೊಂದನೇ ಶತಮಾನದಾಗ ಐತಿ. ಅನಂತೆ ಇವತ್ತು ದೇವಶಾಸ್ತ್ರ ಗುರು ಮೇಲೆ ಶ್ರದ್ಧಾ ಆಸ್ಥಾ ಭಕ್ತಿ ದಾನ ತ್ಯಾಗ ಮಾಡಂತ ಒಂದು ಭಾವ ನಿಮ್ಮ ಆತ್ಮಾಗ ಆಗಾಕತೈತಿ. ಇದ ಭಾವ ನಿಮ್ಮ ಆತ್ಮನ ಭವದಿಂದ ಮುಕ್ತ ಮಾಡಕ್ ನಿಮಿತ್ತ ಆಗಲಿ. ಈ ಒಂದು ಗೋಶಾಲಾದ ಪಾಸಿಟಿವ್ ಎನರ್ಜಿ ಭವಿಷ್ಯದ ಪ್ರಾಪ್ತ ಆಗಲಿ. ಭಕ್ತಿ ರಸಮಂಜರಿ ಮಾಧ್ಯಮದಿಂದ ಇಲ್ಲೆಲ್ಲ ತರಂಗಗಳು ಪಸರಿಸಲಿ. ಇಲ್ಲಿಂದ ಕೆಲವೊಂದು ವಾರದೊಳಗನ ನಿಮ್ಮ ಆಯುರ್ವೇದ ಚಿಕಿತ್ಸಾಲಯ ನಿರ್ಮಾಣ ಆಗುವುದು, ಅಲ್ಲಿ ಒಂದು ಕಾರ್ಯಕ್ರಮ ನಿಯೋಜನೆ ಆಗ್ತದ ನೋಡ್ರಿ. ನೀನ್ ರಾತ್ರಿ ನಂಗೆ ಗೊತ್ತಿತ್ತು ಹನ್ನೆರಡುವರೆ ಒಂದರ ತಕ ಕೆಲವೊಂದು ಶ್ರಾವಕರ ಕುಮಾರ್ಗಳು ಸೇವೆ ಮಾಡ್ಯಾರ. ಈ ಜಾಗದಾಗ ಕೂತ್ ನೀವು ವಾಣಿ ಕೇಳಾಕತ್ತೀವಿ. ನೀನ್ ಮಧ್ಯಾಹ್ನ ಇಲ್ಲಿ ಕೊಂಡ್ರು ವ್ಯವಸ್ಥಾನ ಇದ್ದಿದ್ದಿಲ್ಲ, ಹಂಗೆ ವ್ಯವಸ್ಥೆ ಇತ್ತು, ಎಲ್ಲ ಕಲ್ಲ ಮಣ್ಣ ಎಲ್ಲ ಏನೇನೋ ಇತ್ತು. ಕರೆ ರಾತ್ರಿ ಹುಡುಗರು ನಾ ನಿನ್ನೆ ರಾತ್ರಿ ಎಂಟು ಗಂಟೆ ನಂತರ ಇಲ್ಲಿಂದ ನನ್ನ ಕೂಡಾರ ಮ್ಯಾಲ ಅಲ್ಲಿವರೆಗೆ ನಾ ಇಲ್ಲೇ ಇದ್ನಿ ನೋಡ್ರಿ. ವಿಚಾರ ಮಾಡ್ರಿ, ನಾಲ್ಕ ಜನ ಮಾಡಿ ಶಾಸ್ತ್ರ ಹೇಳ್ತದ ಅಡಿಗೆ ಮಾಡೋರು ನಾಲ್ಕು ಮಂದಿ, ಉಣ್ಣವ್ರು ಹಜಾರ್ ಮಂದಿ. ಆ ನಾಲ್ಕು ಜನ ಮಾಡಿದ ಪಾಂಡವ್ರ ಅಂತ ಕೆಲಸ ಪಾಂಡವ್ರ ಹತ್ತ ಮೋಕ್ಷ ಬಂತು. ಹಂಗ ಭವ್ಯ ಇರ್ತೈತಿ. ಕೃತಕಾರಿ ಅನುಮೋದಿತ. ಇವತ್ತು ಹೆಚ್ಚು ನಿಮ್ ಸಮಯ ಅದಕ್ಕ ಕೊಟ್ಟನೆ, ಯಾಕ ಮತ್ ಮುಂದಿನ ರವಿವಾರ ಸಿಗ್ಬೋದು ನಾನು ಐದು ಕರ್ಮ ಇತ್ತಂದ್ರ. ಕರೆ ಇವತ್ತು ಏನ್ ನೀವು ಕಳಸ್ ಹಿಡಿದ್ರಿ, ಚಾತುರ್ಮಾಸ ಕಳ್ಸದ ಒಂದೊಂದು ಕಳ್ಸದ ಒಂದು ಲಕ್ಷ ಎಂಟು ಸಾವಿರ, ಮುಗ್ಗಿ ಕಳ್ಸದ ಮೂರು ಲಕ್ಷ ಅರವತ್ ಸಾವಿರ, ಜೊತೆಗೆ ನಾಲ್ಕು ಲಕ್ಷ ಮೂರು ಲಕ್ಷ ಮೂರು ಲಕ್ಷ ಅರವತ್ ಸಾವಿರ ಒಂದ್ ಲಕ್ಷ ಎಂಟು ಸಾವಿರ ಪತ್ರ ಸಲುವಾಗಿ ಸಾಕಷ್ಟು ದಾನಿಗಳು ಮುಂದೆ ಬಂದ್ರ ತಿಳ್ಕೊಂಡ ಭದ್ರಗಿರಿ ಒಳಗ ಐದಾರು ವರ್ಷ ಆಗಲಾರ್ದಂತ ಡೆವಲಪ್ಮೆಂಟ್ ಮಾತ್ರ ನಾಲ್ಕು ತಿಂಗಳ ಒಳಗ ಆಗ ಇದೆ. ಅದು ನಿಮ್ಮಂತ ಭಕ್ತರ ಪ್ರಭಾವ, ನಿಮ್ಮ ದಾನಿಗೋದ ಪ್ರಭಾವ. ನಾ ಏನೂ ಮಾಡಕ್ ಸಾಧ್ಯ ಇಲ್ಲ. ಸೇವಾ ಮಾಡ್ತಕ್ಕಂಥ ಭಕ್ತರು ಕಲ್ಲು ಉಗಿದಿರ್ಬೋದು, ಸೇವಾ ಮಾಡೋದಿರ್ಬೋದು, ದಾನ ಕೊಡದಿರ್ಬೋದು, ಆಕಳು ಕೊಡಕ್ ಇನ್ನ ನಾನಿ ಏನಾಗತ್ತಾರು, ನಾನು ಸ್ವಲ್ಪ ತಡೆ ಹಿಡಿದೇನೆ, ಇನ್ನೊಂದ್ ಸ್ವಲ್ಪ ಇಲ್ಲಿ ಕೆಲ್ಸಗಳು ಆಗ್ಬೇಕು. ಅದಾದ ನಂತರ ತಮ್ಮ ಬಂದ್ ಅಸ್ತವ್ಯಸ್ತ ಆಗ್ಬಾರ್ದು. ಅವ್ರ ಮನ್ಯಾಗ ಹೆಂಗಿರ್ತಲ್ಲ ಅದಕ್ಕಿಂತ ಒಂದು ಗುಂಜಿಲಿ ಅವ್ರು ಸುಖಿ ಇರ್ಬೇಕು, ಅಂತ ವಾತಾವರಣ ತಯಾರಾಗ್ಬೇಕು ಅಂತಾಗ ಅದನ್ನ ನಾವು ತಿಳ್ಕೊಂಡು ಈಗಾಗಲೇ ಬಹಳ ಸಾಕಷ್ಟು ಅನುಕೂಲ ವಾತಾವರಣ ನಿರ್ಮಾಣ ಆಗ್ಯದ. ತಳಗ ಸಾಧುಗಳು ಸಾಮಾಯಿಕ ಮಾಡ್ಬೇಕು ಅಂತ ಕುಟೀರ ಒಳಗ ನಮ್ಮ ಮಕ್ಕಳುಗಳು ಸಾಧನ ಮಾಡಕತ್ತಾರ, ಬದುಕಾಕತ್ತಾರ. ಎಷ್ಟು ಪುಣ್ಯ ಇರ್ಬೇಕು ಹೇಳ್ರಿ, ವಿಚಾರ ಮಾಡ್ರಿ. ಎರಡೇ ದಿವ್ಸನಾಗ ಹುಡುಗರಂತ ಎಲ್ಲ ಎಬಿಸಿ ನಿಲ್ಸ್ರಿ. ನಂತರ ಎಬಿಸಿ ಮ್ಯಾಲ ತುರ್ಟಾಗ್ಯಾರು, ಮ್ಯಾಲ ಒಂದ್ ಸ್ವಲ್ಪ ಗೋಲ್ ಮಾಡ್ತಂದ್ರ ಪಿಂಚಿ ಮಂದಿರ ಕಾಣಕೈತಿ ಆಕಾರ ಅದ. ನೋಡೋರ್ಗೆ ಅರ್ಥ ತುಳದವ್ರಿಗೆ ಕಲ್ಲಿನೊಳಗ ಸಹಿತ ಭಗವಾನ್ ಕಾಣ್ತಾರು, ತೀಲಾರ್ದ್ರ ನಾಸ್ತಿಕರು. ನಮ್ಮ ಶಾಸ್ತ್ರ ಬಹಳ ಸೂಕ್ಷ್ಮದ. ಅನೇಕಾಂತ ಶಾತ್ವಾದ ಅಂತ ಐತಿ ಅಂದ್ರೆ ಐತಿ, ಇಲ್ಲಂದ್ರೆ ಇಲ್ಲ. ಶಾದಸ್ತಿ ಶಾತ್ ನಾಸ್ತಿ. ಸಮ್ಯಕ್ ದೃಷ್ಟಿ ಜೀವ ವಿಶ್ವಾಸ ಇರ್ತೈತಿ, ಮಿಥ್ಯಾ ದೃಷ್ಟಿ ಜೀವ ಅದರ ಆತ್ಮ ಇನ್ನ ಅನಂತ ಕಾಲತಕ ಸಂಸಾರ ತಿರುಗುದೈತಿ. ಅನಂತ ಅದಕ್ಕ ದೇವಶಾಸ್ತ್ರ ಗುರು ಮೇಲ, ದಾನ ಧರ್ಮದ ಮೇಲ, ಪುಣ್ಯ ಮಾಡೋರ್ ಮೇಲ ವಿಶ್ವಾಸ ಇರಂಗಿಲ್ಲ. ಎದ್ರ ಬಿದ್ರ ದಾನಕ್ಕ ಬಸ್ತಕ್ಕ ಯಾವ ಏನ್ ಮಾಡಿ ಏನ್ ಸುರ್ಕೊಂಡಾನೋ ನಾವ್ ನೋಡಿದೀವ, ಎಲ್ಲಾರು ಸತ್ತ ಹೋಗ್ಯಾರ, ಭೂಮಿ ಮ್ಯಾಗ ಯಾರು ನಿಂತಿಲ್ಲ. ಹಿಂಗೆ ಟೂ ಮಂದಿ ಮಾತಾಡ್ತಾರೆ, ಸತ್ತು ಹೋಗ್ಯಾರ ಕರೆ ಐತಿ. ನಾನು ಸಾಯೋದೇನಂದ್ರೆ ಶರೀರ, ನನ್ನ ಆತ್ಮ ಸಾವಿಲ್ಲ. ನೀವು ಒಂದು ಸಾಯೋದ್ರಿ, ಕರೆ ಹಿಂಗ ಸಾಯಿ ಸತ್ತ ನಂತರ ನಾಲ್ಕು ಮಂದಿ ಬಾಯ ಜೀವಂತ ಉಳಿಬೇಕು. ಯಾರಪ್ಪ ಧರ್ಮಾತ್ಮ ಇದ್ದ, ಧರ್ಮಾತ್ಮ ಜೀವಕ್ಕೆ ಮಂಗಲ ಮರಣ ಆಯ್ತು ಅಂತ ನಾಲ್ಕು ಮಂದಿ ಬಾಯ ಉಳಿಬೇಕು. ನಮ್ ಮರಣ ಮಂಗಲ ಆಗ್ಬೇಕು, ಮುಂದಿನ ಗತಿ ಪರಮ ಗತಿ ಆಗ್ಬೇಕು, ಸದ್ಗತಿ ಆಗ್ಬೇಕು ಅಂತ ಭಾವ ಇಟ್ಕೊಂಡ ಮಾತಾಜಿ ಹಂಗ ಮರಣ ಆತಂದ್ರ ಮನುಷ್ಯನ ಹುಟ್ಟಿ ಸಾರ್ಥಕ ಆಗ್ತದೆ. ಆ ಭಾವನಾ ಬೇಕು. ಸಾಯ ನೋಡ್ರಿ ನೀವು ಬರಾಗೆಲ್ಲ ಒಂದ್ ರೂಪಾಯಿ ಕಿಶಾಂತ್ ಬಿತ್ತಂದ್ರ ಫಸ್ಟ್ ಅಂದ ಎಷ್ಟ್ ಹಣ ಹಾಸ್ತೀರಿ, ಎಷ್ಟ್ ಹಣ ಹಾಸ್ತೀರಿ ಜಿನ್ಪಾಲ? ಶಂಬರ್ ರೂಪಾಯಿ ಕಳೀತು. ಅಕ್ಷಯ ಎಲ್ಲಿ ಬಿತ್ತು ನೋಡು, ಗಾಡಿ ಭಾಡಿ ಐನೂರು ನೋಡು, ಅದೇ ಎಲ್ಲಿ ಬಿತ್ತು ನೋಡು, ಎಷ್ಟು ಕಾಳಜಿ ಆಕತಿ. ಅದ ಒಂದ್ ಸಾವಿರ ಎಂಟು ರೂಪಾಯಿ ದಾನ ಬಿಡ್ತಂದ್ರ ಆತ್ಮ ತೃಪ್ತಿ ಆಕತಿ. ನಾ ದಾನ ಮಾಡ್ಲಾರ ಅಂತ ಈ ಪ್ರಪಂಚದಾಗ ಒಟ್ಟು ಸುಖ ಪಡೋರು ಯಾರು ಇದ್ರ ಅವ್ರು ಜೈನ ಧರ್ಮ ಇರ್ತಾರ, ಕೊಡೋದ್ರ ಆನಂದ ತಗೋತಾರ, ದಾನ ಮಾಡೋದ್ರ ಆನಂದ ತಗೋತಾರ. ಅದು ಭವ್ಯಾತ್ಮ ಜೀವನ ಲಕ್ಷಣ. ಮತ್ತು ತ್ಯಾಗ ಮಾಡೋದ್ರಾಗ ಯಾರ ಆನಂದ ತಗೋತಾರ ಅವ್ರ ಭಾವಲಿಂಗಿ ಮುನಿಯಾಗಿರ್ತಾರ, ಭವದಿಂದ ಮುಕ್ತ ಆಗ್ತಕ್ಕಂತ ವ್ಯಕ್ತಿತ್ವ ಪಡ್ಕೊಂಡಿರ್ತಾರ. ಅದಕ್ಕ ಮಾತಾಜಿ ಅವರಿಗೆ ಕಾಯವರ್ಜಿ ಮೊದ್ಲಿಂದನ ಹಠ ಬಿಡ್ಬೇಕು ಬಿಡ್ಬೇಕು. ಅವ್ರು ಬರೋದಿಲ್ಲ ಅನ್ನೋದು ಬಾಳ ತ್ರಾಸ ಮಾಡ್ಕೋತೀರಿ ಚಿಕನ್ ಆದಾಗ. ಮನ್ಯಾನ ಅವ್ರು ಹೇಳ್ತಿದ್ರು ನಂಗೆ ಎಲ್ಲಾ ಪ್ರಸಾಸಿ ಅವ್ರು ಆದ್ರಿ ನಾ ಯಾವಾಗ ಬರ್ತಾರೋ ನಂದ್ ಹೆಂಗ ಆಗುದಾ, ಅವ್ನ್ ಶೇಗುಷ ಅವ್ನ್ ಡಾಕ್ಟರ್ ಬರ್ತೀರಿ, ಡಾಕ್ಟರ್ ಹೇಳಿ ಇಟ್ಟಿಳುತ್ತೆ ತಾಯವಾಜಿ ನನಗ ಏನ್ ಆಗ್ಬಾರ್ದು, ಅವ್ರು ಬರೋ ತಕನ ಬದುಕ್ಬೇಕು, ಹಂಗೇನಾರ ಕೊಡು. ಒಟ್ಟ ಅವ್ರು ಬರ್ತಕ ನನ್ ಜೀವ ಹೆಂಗಾರ ಉಳಿಸೋಪ, ನಿನ್ನ ಕಾಲ್ ಬೀಳ್ತ ನನ್ ನೋಡ್ರಿ ಅಂತ ಮಾತಾಜಿ ಡಾಕ್ಟರ್ ಕಾಲ್ ಬಿದ್ದತ್ತ ಹೆಂಗಾರ ಮಾಡಿ ನನ್ ಬದುಕ್ಸು, ಅವ್ರು ಬರಂತನ ದೀಕ್ಷಾ ತಗೊಂಡ ಸಂಘ ತಗೊಂಡ ನಾವು ಸಮಾಧಿ ಮಾಡ್ಕೊಂಡ್ ಬಂದು ಅಂದ ಸಾಶುಳ. ಯಾಕೆ ಸಾಶು ಹಿಂದ್ ಪುಣ್ಯತ್ತು ಜೋರಣ ಅಂತ ಯಾಕೆ ಅಂದ್ಕೊಂಡದ ಆತ, ಹಂಗ ನಿಮ್ಮದು ಅಂದ್ಕೊಂಡದ ಆಗ್ಬೇಕು. ಯಾರ್ಯಾರಿಗೆ ಅನಿಸ್ತೈತಿ ಕೈ ಎತ್ರಿ. ನನಗೂ ಅನ್ಸಾತೈತಿ, ನನಗೂ ಅಂತಿದ್ನ ಹುಚ್ಚರಾಗಿ ಮಾಡಕತ್ತಿ ನಿಮ್ ಪ್ರೇರಣಾ ಕೊಟ್ಟು ಮತ್ ನಾ. ಹಾ ನನಗೂ ಅನ್ಸಾತೈತಿ ಧರ್ಮ ಉಳಿಬೇಕು, ಸಂಸ್ಕೃತಿ ಉಳಿಬೇಕು. ಅದ್ರಾಗ ಈ ಭಾಗದಾಗೆಲ್ಲ ಕೃಷ್ಣ ಜೈನರ ನಿಮ್ ಮನಿಗ್ ಒಂದ್ ಆಕಳ ಮಾಡ್ರಿ, ಆಕಳದಿಂದ ಉತ್ಪನ್ನ ಆಗ್ತಕ್ಕಂತ ಪಂಚಗಳನ್ನ ನಿಮ್ ಶೇಂದ್ರಿ ಕೆಲ್ಸಕ್ಕೆ ಉಪಯೋಗ ಮಾಡ್ರಂದ್ರ ನೀವು ಬದುಕ್ತೀರಿ, ಪ್ರಪಂಚ ಬದುಕ್ತದ. ಮಹಾವೀರ್ ಭಗವಾನ್ ಅನುಯಾಯಿ ಆಗ್ತೀರಿ, ಆದಿನಾಥ ಭಗವಾನ್ ಅನುಯಾಯಿ ಆಗ್ತೀರಿ. ಮತ್ತ ಒಂದು ಕಾಯಿ ಏರ್ಸಿ ಉದಕ ಚಂದನ ಅಂದ್ರ ಸ್ವ ಅಂದ್ರ ಮೋಕ್ಷ ಸಿಗಂಗಿಲ್ಲ. ಆದಿನಾಥ ಭಗವಾನ್ ಹೇಳ್ಯಾರು, ಕೃಷಿಕರು ಯಾ ಋಷಿ ಬನೋ, ನಿಂಗೆ ಸಾಧು ಆಗಾಕೈತ್ರ ಆಗ ಸಾಧು ಆಗು ಯೋಗ್ಯತೆ ಇರ್ಲಿಕ್ಕಂದ್ರ ಕೃಷಿಯನ್ನೇ ಮಾಡಂತ ಆದಿನಾಥ ಭಗವಾನ್ ಹೇಳ್ಯಾರು. ಕೃಷಿಕರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ ಆದಿನಾಥ ಭಗವಾನ್ ಆದಿನಾಥ ಭಗವಾನ್ ಹೇಳಿದ ಕೆಲ್ಸನ ನಾ ಪ್ರೇರಣಾ ಕೊಟ್ಟು ನಿಮ್ ಕೈಲಿ ಮಾಡ್ಸಕತ್ತೀನಿ. ನಿನ್ನ ಮನೆ ಕಣೀರಿ ಅಜ್ಜ ಮಾತಾಡಿ ನನ್ ಜೊತೆ, ನಮ್ಮ ಭುವನ್ ಭಯ್ಯ ಬಂದಿದ್ದ ಫೋನ್ ಹಚ್ಚಿದ್ರು, ಮಾತಾಡಿದ್ರು. ಭದ್ರಗಿರಿಯ ಗೋಶಾಲ ತೆಗೆದ ಅಂದ್ಬಿಟ್ಟು ಎಷ್ಟು ಖುಷಿ ಆದ್ರಂದ್ರ, ಇಲ್ರಿ ನಿಮ್ಮಂತ ಗುರುಗಳು ಮಾಡಕತ್ತಾರ, ನಾವ್ ಮೆಚ್ಚಬೇಕು, ನಿಮ್ಮ ಆಶೀರ್ವಾದ ಇರ್ಲಿ, ಇನ್ನೂ ನಾವ್ ಹೆಚ್ಚಿನ ಶಕ್ತಿ ಬರ್ಲಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಕೂತು ಬದಕ್ರಿ. ನಮ್ಮ ಭಾಗದ ಜನರಿಗೆ ಕೃಷಿ ಬಗ್ಗೆ ಒಂದ್ ಸ್ವಲ್ಪ ಮತ್ತೆ ಮಾಹಿತಿ ಕೊಟ್ಟ ಅಭಿವೃದ್ಧಿ ಆಗುವಂತ ಕೆಲಸ ಮಾಡೋನು. ಯಾಕಂದ್ರೆ ನೀವ್ ಎಟ್ಟ ಶ್ರೀಮಂತ ಆಗ್ತೀರಿ, ಎದರಿಂದ? ಆರೋಗ್ಯದಿಂದ, ಸಂಪತ್ತಿಯಿಂದ. ಅಷ್ಟು ಜೈನ ಧರ್ಮ ಶ್ರೀಮಂತ ಆಗ್ತದ, ಭಾರತ ಶ್ರೀಮಂತ ಆಗ್ತದ. ಅಖಂಡ ಭಾರತದೊಳಗ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಇನ್ಕಮ್ ಟ್ಯಾಕ್ಸ್ ತುಂಬುವಂತ ಸಮಾಜ ಯಾವ್ದಾರ ಅದು ಜೈನ ಸಮಾಜ ಅಂತ ಸರ್ಕಾರ ಸಹಿತ ಒಪ್ಕೊಂಡದ. ಅಂತ ಶ್ರೇಷ್ಠ ಧರ್ಮದನ್ನ ಇವತ್ತೆಲ್ಲ ಜನ ತಗೊಂಡಿವಿ. ಅಂತ ಧರ್ಮದ ಇನ್ನೂ ನಾವು ಧನ ತ್ರಯೋದಶಿ ಮಾತಾಜಿಯವರು ಸಂಪತ್ತಿ ಎಲ್ಲ ತ್ಯಾಗ ಮಾಡಿ ದೀಕ್ಷಾ ತಗೊಂಡ್ರು. ಆ ದಿವಸ ಧ್ಯಾನ ತ್ರಯೋದಶಿ ಮಹಾವೀರ ಭಗವಾನ್ ಯೋಗ ನಿರೋಧ ಮಾಡಿ ಸಮೋಷನ್ನೆಲ್ಲ ಬಿಟ್ರು, ಆತ್ಮನೊಳಗೆ ಲೀನಾದ್ರು. ಮಾತಾಜಿ ಹೇಳಿದ್ನ, ಮಾತಾಜಿ ನಮ್ಮ ಕಟ್ಟದವ್ರು ಕೇಳ್ರಿ, ಇವತ್ತ ಧ್ಯಾನ ತ್ರಯೋದಶಿ ಮಹಾವೀರ ಭಗವಾನ್ ಸಮೋಷನ ಬಿಟ್ಟು ಆತ್ಮನ ಕೂತ್ರಿ ಅಂದ್ರೆ ನೀವು ಈ ಕೆಲಸ ಲೇಖನ ತಗೊಳಕತ್ತೇರಿ. ಅಮಾವಾಸ್ಯೆ ಬಂದ ಸನೇ ಮಹಾವೀರ ಭಗವಾನ್ ಮೋಕ್ಷ ಹೋಗ್ಯಾರ, ನೀವು ತಯಾರಿ ಮಾಡ್ದ ನೀವೇನ್ ಮಾಡ್ತೀರಿ? ಪಂಚಿಂ ಬಂದ ಸನೇಕ ಉಂಡಿ ಕಟ್ಟಲಿ ಲವ್ವ ಇದನ್ನ ಮಾಡಿದ್ರೆ ನಾದಿ ಕಾಲದಿಂದ ಸತ್ಯ ನೀವ. ಕರೆ ದರ್ಶನ್ ಭೂಷಣ್ ಮತಿ ಮಾತಾಜಿನ ಹೇಳಿ, ಮಾತಾಜಿ ಧ್ಯಾನ ತ್ರಯೋದಶಿ ಮಹಾವೀರ ಭಗವಾನ್ ಇವತ್ತು ಯೋಗ ನಿರೋಧ ಮಾಡಿ ಆತ್ಮದೊಳಗೆ ಲೀನಾದ್ರು ನಾಲ್ಕು ಅಗಾಧಿ ಕರ್ಮ ನಾಶ ಮಾಡೋ ಪುರುಷಾರ್ಥ ಮಾಡಕತ್ತಾರು. ಅಮಾವಾಸ್ಯೆಗೆ ಬಂದತಿ, ಅವ್ರ ಮೋಕ್ಷ ಹೋದ ದಿವಸತಿ. ನೀವು ಜಾಗೃತಿ ಎಚ್ಚರಿ ಮನ್ಕೋದಾರಿ. ಅನಾದಿ ಕಾಲದಿಂದ ನಿದ್ರಾ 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 ಪಚಲ ಪಚಲ ಸ್ನಾನ ವೃತ್ತಿ ಕರ್ಮ ಉದಯದಿಂದ ಜೀವ ತನ್ನ ಆತ್ಮನ ಪತನ ಮಾಡ್ಕೊಂಡದ. ಅಂತಿಮ ಸಮಯದಾಗ ಯಾವ ಜೀವ ಜಾಗೃತ ಅವಸ್ಥೆದಾಗ ಪಂಚ ಪರಮೇಷ್ಠಿ ಧ್ಯಾನದಾಗ ಆತ್ಮ ಧ್ಯಾನದಾಗ ತೊಡಗ್ಯದ ಆ ಜೀವ ಮರಣ ಮಂಗಲ ಮರಣ ಮಾಡ್ಕೊಂಡ ಉತ್ತಮ ಗತಿ ಸದ್ಗತಿ ಹೋಗ್ಯದ ಅಂತ ಕಾರ್ಯ ನೀವು ಮಾಡೋದಕ್ಕೆ ಪ್ರೇರಣೆ ಕೊಡಂತೆ ಮಾತಾಜಿ ಹ್ಞೂ ಅಂತಿರು. ರತ್ನತ್ರ ಚಲೋ ಐತೆ ಕೇಳ್ಪೇಟಿಗೆ ಚಲೋ ಐತ್ರಿ ಅಂತ ಆಕ್ಷನ್ ಮಾಡ್ತಿದ್ರು. ಅವ್ರದೊಂದು ಮುದ್ರಾ ಇದೆ, ನಿಮಗೂ ಚಾನು ಮಾಡ್ತೇನಂತೆ. ಹಾ ಅಪ್ಪ ನಿಮಗೂ ಮಾತಾಜಿಗಳು ಅಂತಿಮ ಸಮಯ ತನಕ ಇದೊಂದು ಮುದ್ರಾ ಎಲ್ಲಾರ್ಗು ಆಶೀರ್ವಾದ ಮಾಡಿ. ಕಾಯಂ ಬಟ್ನ ಬಟ್ ಹಾಕಿ ಬಟ್ ಬಿಚ್ಚಬಾರ್ದಂತ ಕೈ ಮುಗಿ ಮುದ್ರಾ. ಯಾರ ಸೂಚನೆ ಕೊಟ್ಟಂದ್ರ ಆಶೀರ್ವಾದ ಮುದ್ರಾ. ಇನ್ನೊಂದ ರತ್ನತ್ರ ಚಲೋ. ಈ ಮೂರು ಈ ಮೂರು ಮುದ್ರಾ ದಿವಸ ನನ್ನ ಧ್ಯಾನದ ಸಹಿತ ಬರ್ತಾವ ಮಾತಾಜಿಗಳು. ಅಂತ ಮುದ್ರಾ ಜಗತ್ತಿಗೆ ಕೊಟ್ಟು ಹೋದ್ರು. ಈ ಮಾತಾಜಿಗೆ ಬೇದ್ನ ಮನ್ ಚಾರಿತ್ರ್ಯ ಭೂಷಣ್ ಮತ್ತಿಗೆ ರತ್ನ ಚಲೋತ್ರಿ ಹ್ಞೂ ರೀ ಹಿಂಗ್ ಮಾಡ್ತಾಳಾಕಿ. ಏ ನೀನು ಒಂದು ದೊಡ್ಡ ಮಾತಾಜಿ ಸಮಾಜ ಮಾಡಿ ಕಲೀರಿ ಗುರುಗಳು ಹಿಂಗ ಅಂತ ಹೇಳೋದು ಹಿಂಗಲ್ಲ, ಉಲ್ಟಾ ಆಶೀರ್ವಾದ ಮಾಡ್ದಂಗ ಆಗತ್ತೆ ಗುರುಗಳು. ರತ್ನದ ಚಲೋ ಐತ್ರಿ ಹ್ಞೂ ರೀ ಹಿಂಗತ್ತಿರಿ ಇವ್ರು. ಯಾರು ಉದಾಹರಣೆ ಕೊಟ್ನಿ? ಯಾರು ಮನ್ಯಾಗ ಹೇಳ್ತಾರೆ ಅಣ್ಣ ನೋಡಿ ಕಲಿವಂತ ಅಂತಿರ್ಲ ಹಿರಿಯರ್. ಮನ್ಯಾಗ ದೊಡ್ಡವನ್ ಕಲಿಸಿ ಮಕ್ಕಳು ಹಿಂದಿನ ಸಂಸ್ಕಾರ ಕೊಡ್ತೀನಿ, ಅಣ್ಣ ನೋಡಿ ಕಲೀರಿ ಅಂತ. ಅಣ್ಣ ಮಾತಾಜಿ ಹೇಳಿ ನಿಮ್ಮ ಅಕ್ಕ ದರ್ಶನ ಭೂಷಣ ಕೊಡ್ತೀನಿ ನೋಡಿ ಕಲೀರಿ, ಹಿಂಗ್ ಹೇಳ್ಬೇಕು ಚಲೋ ಐತ್ರಿ ಅಂತ. ಮೂರ್ ಮುದ್ರಾ, ಒಂದು ನಮನ ಮುದ್ರಾ, ಒಂದು ಚಲೋ ಮುದ್ರಾ, ಇನ್ನೊಂದ ಎರಡು ಕೈ ಎತ್ತಿ ಎಲ್ಲಾರ್ದು ಕಲ್ಯಾಣ ಆಗ್ಲಿ ಅನ್ನೋ ಮುದ್ರಾ. ಸ್ವತಃ ಕಲ್ಯಾಣ ಮಾಡ್ಕೊಳಕತ್ತಾರು, ಎಲ್ಲಾರ್ದು ಕಲ್ಯಾಣ ಆಗ್ಲಿ ಅಂತ. ಅಟ್ಟಾಗಿ ಮತ್ತ ನನ್ನ ಕೇಳಾರ ನಿಮ್ಮದ್ ಹೆಂಗೈತ್ರಿ ಅಂತ ಹೇಳಿ. ಎಟ್ಟಿ ಕಾಳಜಿ ಬಾಬಾ, ಅವ್ರ ಕಾಳಜಿ ಮಾಡಿ ಅವ್ರು ಚಲೋ ಸಮ ನಾ ಹಗಲು ಚಿಂತೆ ಚಿಂತೆ ಮಾಡ್ರ ಅಡಿಗೆ ನನ್ನ ಕೇಳೋರು ನಿಮ್ದು ಹೆಂಗೈತ್ರಿ? ಮತ್ ನಿಮ್ಮನ್ನಂತೂ ಕಾಯಂ ಬೇದಾರ ಅವ್ರು, ನಿಮ್ ಮಾಡಾಕೋ ಬರಂಗಿಲ್ಲ, ಅವ್ರು ತಗೊಳಕೋ ಬರಂಗಿಲ್ಲ. ಹೆಂಗ ಮಾಡಿ ಹಾಕೋದು? ನಾವು ಮಾಡ್ತಿದ್ವಿ ಮೊದಲು. ಅವ್ರ ಹಾಲು ತಗೋತಾರ, ಹೊರಸತ್ತಾಗ ಹಾಲು ಬರ್ತಿದ್ದು ಹರಿತಿದ್ದು ಹಾಲು ಇಟ್ಟಿಟ್ಟು ತಗೋತಾರೆ, ಇಟ್ಟಿಟ್ಟು ಕೊಡ್ತಾರೆ, ಇಟ್ಟಿಟ್ಟು. ಅಂದ್ರೆ ಎಷ್ಟು ಕಾಳಜಿ ನೋಡ್ರಿ ಅವ್ರ. ಗುರುಗಳ ಆಹಾರ ನಿರಂತರ ಆಗ್ಬೇಕು, ಅವ್ರ ಸಾಧನ ಚಲೋ ಆಗ್ಬೇಕು, ಅವ್ರ ಸಾಧನದಿಂದ ಸಾಧ್ಯ ಪ್ರಾಪ್ತಿ ಆಗ್ತಕ್ಕಂಥ ಭಾವನಾ ತರ ಅದ ಆತ್ಮನನ್ನ ಬಹುದಿಂದ ಮುಕ್ತ ಮಾಡ್ತದ ಅಂತ ಪಾಸಿಟಿವ್ ಎನರ್ಜಿ ಭದ್ರಗಿರಿಯಾಗಂತೂ ಎರಡ್ ಸಾವಿರದ ಮೂರ್ನೂರು ವರ್ಷದಿಂದ ಐತೆ. ಅದನ್ನ ಅಳ್ಸಕ್ ಸಾಧ್ಯ ಇಲ್ಲ. ಅದರ ಮತ್ತಷ್ಟು ತುಪ್ಪ ಹಾಕಿ ನಿರಂತರ ದೀಪ ಬೆಳಗುವಂತ ಕಾರ್ಯ ದೀಪಾವಳಿ ದಿವಸ ನಮ್ಮ ದರ್ಶನ ಭೂಷಣಮತಿ ಮಾತಾಜಿ ಮಾಡಿ ತಮ್ಮ ಕಲ್ಯಾಣ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋದ್ರು. ಅಂತ ಮಾತಾಜಿಯವರ ಆಚರಣೆ ಅವರ ಗುಣಾನುರಾಗ ನಿಮ್ಮಲ್ಲಿ ಬರ್ಲಿ. ಈಗ ಎರಡು ನಿಮಿಷ ಭಕ್ತಿ.